ಆಚಾರ್ಯ ತುಂಬಿದಲೆ ಪಿರಂಪು ಸುರನ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಭ್ರಮಂ ಭಂಗರಹಿತಂ ಅದೃಢಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನಃ ವಿದ್ಯಾಮಾನ್ಯ ಮುನಿ ನಮಃ. ಶ್ರೀ ಗುರುಭ್ಯೋ ನಮಃ. ರಾಮದೇವರ ಪ್ರಿಯ ಭಕ್ತರಾದಂತಹ ಹನುಮಂತ ದೇವರ ಚಿಂತನೆಯನ್ನು ನಾವು ಮಾಡುತ್ತಿದ್ದೆವು. ಹನುಮಂತ ದೇವರು ತಮ್ಮ ಸ್ಮರಣೆಯನ್ನು ಮಾಡಿದರೆ ಭಕ್ತರಿಗೆ ಬುದ್ಧಿಯಾದಿಗಳನ್ನು ಕೊಡ್ತಾರೆ ಎಂಬುದಾಗಿ ನಾವು ನೋಡುತ್ತಿದ್ದೆವು. ಆ ಜ್ಞಾನ ಎಲ್ಲವೂ ಕೂಡ ಹನುಮಂತ ದೇವರಲ್ಲಿ ಯಾವ ರೀತಿ ಉಂಟು ನಾವು ನೋಡುತ್ತಾ ಮುಂದೆ ಬಲದ ಬಗ್ಗೆ ನಾವು ನೋಡುತ್ತಿದ್ದೆವು. ಹನುಮಂತ ದೇವರಲ್ಲಿ ಎಷ್ಟು ಬಲ ಉಂಟು ಎಂಬುದಾಗಿ. ಆ ರಾಮಾಯಣದಲ್ಲಿ ಕೊನೆಯ ಒಂದು ಘಟ್ಟ ಅಂದರೆ ರಾಮದೇವರು ತಾವು ಪರಂಧಾಮಕ್ಕೆ ಹೋಗಿ ಆಗಿದೆ. ಇದು ಆದ ನಂತರದಲ್ಲೂ ಕೂಡ ಹನುಮಂತ ದೇವರು ಇಲ್ಲೇ ಇರುತ್ತಾರೆ. ಯಾಕಂದರೆ ಅವರು ಚಿರಂಜೀವಿಗಳಾಗಿ ರಾಮದೇವರ ಧ್ಯಾನದಲ್ಲೇ ಮಗ್ನರಾಗಿ ತಾವು ಯಾವತ್ತೂ ಕೂಡ ಇರುವವರು. ಈಗಲೂ ಕೂಡ ಕಿಂಪುರುಷ ಖಂಡದಲ್ಲಿ ಇದ್ದುಕೊಂಡು ರಾಮದೇವರ ಉಪಾಸನೆಯನ್ನು ಹನುಮಂತ ದೇವರು ಮಾಡ್ತಾ ಇರುತ್ತಾರೆ. ಹನುಮಂತ ದೇವರ ವ್ಯಾಪ್ತಿ ಎಷ್ಟು ನೋಡಬೇಕಾದರೆ ರಾಮಾಯಣ ಮಾತ್ರ ಅಲ್ಲ, ಅವರ ಉಲ್ಲೇಖ ಅವರ ಬಗ್ಗೆ ಮಹಾಭಾರತದಲ್ಲೂ ಕೂಡ ವಿಶೇಷವಾದಂಥ ಚಿಂತನೆ ನಮಗೆಲ್ಲ ನೋಡಬಹುದು. ಅವರ ಬಲ ಎಂಥದ್ದು ನೋಡಬೇಕಾದರೆ ಭೀಮಸೇನ ದೇವರು ತಾವು ದ್ರೌಪದಿಗೋಸ್ಕರ ಸೌಗಂಧಿಕ ಪುಷ್ಪವನ್ನು ತರಲಿಕ್ಕೆ ಅಂತ ಹೋಗುತ್ತಾರೆ. ಹೋಗುವ ದಾರಿ ಮಧ್ಯದಲ್ಲಿ ಹನುಮಂತ ದೇವರ ಭೇಟಿಯಾಗುವಂಥದ್ದು ನಾವು ಮಹಾಭಾರತ ನೋಡಬಹುದು. ಅಲ್ಲಿ ಹನುಮಂತ ದೇವರು ತಾವು ದಾರಿ ಮಧ್ಯದಲ್ಲಿ ಮಲಗಿದ್ದಾರೆ. ದಾರಿ ಮಧ್ಯದಲ್ಲಿ ಅವ್ರು ಹೋಗ ಹೋಗಬೇಕು, ಭೀಮಸೇನ ದೇವರು ಹೋಗಬೇಕಂತ ಹೇಳಿದರೆ ಮಧ್ಯದಲ್ಲಿ ಆ ಹನುಮಂತ ದೇವರ ಬಾಲವು ಅಡ್ಡವಾಗಿ ಬಿದ್ದಿದೆ. ಇನ್ನೊಬ್ಬರ ಯಾವುದೇ ದೇಹವನ್ನು ಅಥವಾ ಅಂಗವನ್ನು ದಾಟುವ ಹಾಗೆ ಇಲ್ಲ. ಅದನ್ನಾಗಿ ಈ ಒಂದು ನಿಮಿತ್ತ ಇಟ್ಟುಕೊಂಡು ಭೀಮಸೇನ ದೇವರು ಹೇಳುತ್ತಾರೆ, ನಿನ್ನ ಬಾಲವನ್ನು ಸರಿಸು ಅಂತ ಹೇಳಿದಾಗ ಹನುಮಂತ ದೇವರು ಅದನ್ನು ತಾವು ಅದನ್ನು ಗಮನಕ್ಕೆ ಪ ತೆಗೆದುಕೊಳ್ಳುವುದಿಲ್ಲ ಅವರು. ಕೊನೆಗೆ ಭೀಮಸೇನ ದೇವರು ತಮ್ಮ ಬಲವನ್ನು ಉಪಯೋಗಿಸಿ ಆ ಹನುಮಂತ ದೇವರ ಬಲವನ್ನು ಎತ್ತಲಿಕ್ಕೆ ಹೋಗುತ್ತಾರೆ. ಆದರೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಇಲ್ಲೊಂದು ಪ್ರಶ್ನೆ ನೋಡಬೇಕಾದರೆ, ಹನುಮಂತ ದೇವರು ಮುಖ್ಯ ಪ್ರಾಣದೇವರ ಅವತಾರ, ಹಾಗೆಯೇ ಭೀಮಸೇನ ದೇವರು ಕೂಡ ಮುಖ್ಯ ಪ್ರಾಣದೇವರ ಅವತಾರ. ಅಂದರೆ ಅವತಾರಗಳಲ್ಲಿ ಪರಸ್ಪರ ಭೇದ ಎಂಬುದು ಇಲ್ಲವೇ ಇಲ್ಲ. ಹಾಗಾದರೆ ಇಲ್ಲಿ ಹೇಗೆ ಅಂದರೆ ತನ್ನದೇ ಅವತಾರ, ಮೊದಲ ಅವತಾರ, ಅಲ್ಲಿರುವಂತಹ ಆ ಹನುಮಂತ ದೇವರ ಅವತಾರದಲ್ಲಿರುವಂತಹ ಆ ಬಾಲ ಯಾವುದಂದ್ರೆ ಅದನ್ನು ಎತ್ತಲಿಕ್ಕೆ ಎರಡನೇ ಅವತಾರದಲ್ಲಿರುವಂತಹ ಭೀಮಸೇನ ದೇವರಿಗೆ ಶಕ್ತವಾಗಲಿಲ್ವಾ ಎಂಬ ಪ್ರಶ್ನೆ ಬರಬಹುದು. ಆದರೆ ಇದಕ್ಕೆ ನ ತ್ರಿವಿಕ್ರಮ ಪಂಡಿತರು ಉತ್ತರವನ್ನು ಕೊಡುತ್ತಾರೆ. ಕ್ರೀಡಾಮಾತ್ತಂ ತದೇತತ್ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಇದು ಕೇವಲ ಅವರ ಲೀಲೆ. ಯಾಕೆ ಈ ಲೀಲೆಯನ್ನು ಯಾಕೆ ಮಾಡಬೇಕು ನೋಡಬೇಕಾದರೆ ಅದಕ್ಕೆ ಮುಂದೆ ಹೇಳುತ್ತಾರೆ, ಪರಮತ ಸುದ್ದಿಯ ಮೋಹಕ ದ್ವೇಷಬಾಧ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಈ ಯಾರು ಸಜ್ಜನರಿದ್ದಾರೋ ಅವರಿಗೊಂದು ಖುಷಿಯಾದಂತಹ ಒಂದು ದೃಶ್ಯ. ಅಂದರೆ ಒಬ್ಬನೇ ಎರಡು ರೂಪವನ್ನು ಧರಿಸಿ, ಈಗ ಹೇಳಬೇಕಾದ್ರೆ ಸುಲಭವಾಗಿ ಹೇಳಬೇಕಂತ ಹೇಳಿದರೆ ಡಬಲ್ ಆಕ್ಟರ್ ಅಂತ ಹೇಳಿದರೆ ನಮ್ಗೆ ಅರ್ಥ ಆಗ್ತದೆ. ಹಾಗೆ ಪ್ರಕೃತದಲ್ಲೂ ಕೂಡ ಒಬ್ಬರೇ ಪ್ರಾ ಮುಖ್ಯ ಪ್ರಾಣದೇವರೇ ಎರಡು ರೂಪವನ್ನು ಧರಿಸಿದ್ದಾರೆ. ಒಂದು ಹನುಮ ರೂಪ, ಇನ್ನೊಂದು ಭೀಮ ರೂಪ. ಈ ಎರಡರನ್ನು ಕೂಡ ಒಂದೇ ದೃಶ್ಯದಲ್ಲಿ ಬರುವ ಹಾಗೆ ಮಾಡಿ ಅಲ್ಲಿ ಒಂದು ಲೀಲೆಯನ್ನು, ಅಂದರೆ ನೋಡುವವರಿಗೆ ಸಜ್ಜನಿಗೆ ತುಂಬ ಖುಷಿ ಕೊಡಬೇಕು, ಎಂತಹ ಒಂದು ಲೀಲೆ ಅಂತ ಅವರಿಗೆ ಖುಷಿ ಕೊಡಬೇಕು. ಇನ್ನು ಯಾರು ದುರ್ಜನ ಇದ್ದಾರೋ ಅವರಿಗಾಗಬೇಕಾದರೆ ಮೋಹ ಬರಬೇಕು. ಏನೆಂದರೆ ಭೀಮ ಭೀಮಸೇನ ದೇವರು ಬೇರೆ, ಹನುಮಂತ ದೇವರು ಬೇರೆ ಎಂಬಂತಹ ಮೋಹ ಬರಲಿ ಎಂಬ ಕಾರಣಕ್ಕೋಸ್ಕರ ಇಂತಹ ಆ ಘಟನೆಯನ್ನು ಇದು ಕೇವಲ ಮುಖ್ಯ ಪ್ರಾಣದೇವರು ಮಾತ್ರ ಅಲ್ಲ, ಭಗವಂತನು ಹೀಗೆ ಮಾಡುವಂಥದ್ದು ನಮಗೆ ದೃಶ್ಯ ನಾವು ನೋಡುತ್ತೇವೆ. ಉದಾಹರಣೆಗೆ ನಿನ್ನೆ ಗುರುಗಳು ಹೇಳಿದ ಹಾಗೆಯೇ ಪರಶುರಾಮ ದೇವರ ಮತ್ತು ಆ ರಾಮದೇವರ ಒಂದು ಘಟನೆಯು ಕೂಡ ಹಾಗೇನೆ. ಅದು ಕೇವಲ ಸಜ್ಜನಿಗದಿಂದ ಖುಷಿ, ದುರ್ಜನಿಗಾಗಬೇಕಾದ್ರಿಂದವಾಗಿ ಆಯತದ ಜ್ಞಾನ ಬರಲಿಕ್ಕೋಸ್ಕರ ಇಂತಹ ಒಂದು ಲೀಲೆಯನ್ನು ಆ ಪ್ರಾಣದೇವರು ರಾಮದೇವರು ಮಾಡುವಂಥದ್ದು. ಈಗ ಪ್ರಕೃತದಲ್ಲೂ ಕೂಡ ನೋಡಬೇಕಾದ್ರೆ ನಾವು ಲೋಕದೃಷ್ಟಿಯ ನೋಡೋದಾದರೂ ಕೂಡ ನೋಡಿ, ಹನುಮಂತ ದೇವರ ಬಲವನ್ನು ಬಗ್ಗೆ ಹೇಳಬೇಕಾದ್ರೆ ಭೀಮಸೇನ ದೇವರಿಗೂ ಕೂಡ ಅವರ ಬಲವನ್ನು ಎತ್ತಲಿಕ್ಕೆ ಆಗಲಿಲ್ಲ. ನಾವು ನೋಡು ನೋಡೋ ಮೂಲಕವಾಗಿ ಆ ಭೀಮಸ್ ಹನುಮಂತ ದೇವರ ಬಲವನ್ನು ನಾವು ನೋಡಬೇಕು. ಹಾಗಂತ ಭೀಮಸೇನ ದೇವರಿಗೆ ಬಲ ಇಲ್ಲ ಅಂತ ಅಲ್ಲ, ಯಾಕೆಂದರೆ ಅವರ ಆ ಅವತಾರ ನೋಡಬೇಕಾದ್ರೆ ನಮಗೆ ಆ ಪ್ರಾಣದೇವರ ಎರಡನೇ ಅವತಾರ, ಆ ಭೀಮ ಭೀಮಸೇನ ದೇವರ ಅವತಾರ, ಅದರಲ್ಲೂ ಕೂಡ ಈ ಹನುಮಂತ ಹನುಮಾನ ಅವತಾರ ಮಾಡುವಂತಹ ಅಷ್ಟೂ ಕಾರ್ಯವನ್ನು ಕೂಡ ತಾವು ಭೀಮಸೇನ ಭೀಮಸೇನಾಗಿ ತಾವು ಮಾಡುವಂತಹ ವಿಚಾರ ನಾವು ನೋಡಬಹುದು. ಮೊದಲಿಗೆ ಹೇಳಬೇಕಾದರೆ ಹನುಮಂತ ದೇವರ ನಾವು ಜ್ಞಾನ ಬಗ್ಗೆ ನೋಡಿದ್ದೇವೆ. ಅದೇ ರೀತಿ ಭೀಮಸೇನ ಭೀಮ ಅವತಾರ ಭೀಮಸೇನ ಅವತಾರದಲ್ಲೂ ಕೂಡ ಅಷ್ಟೇ ಜ್ಞಾನವನ್ನು ಹನುಮಂತ ಭೀಮಸೇನ ದೇವರು ತಾವು ಹೊಂದಿದ್ದಾರೆ. ಯಾಕಂದರೆ ಕೆಲವೊಂದು ಅಪೂರ್ವ ಘಟನೆಗಳು ನಮಗಲ್ಲಿ ಉದಾಹರಣೆ ಕೊಡುವಂಥದ್ದು ನೋಡಿ.
ಭೀಮಸೇನ ದೇವರು ಹೇಳಬೇಕಾದರೆ ಮುಖ್ಯ ಪ್ರಾಣದೇವರ ಎರಡನೇ ಅವತಾರ, ಅಂದರೆ ಪರಶುಕ್ರತ್ರಲ್ಲಿ ಸೇರಿದವರು ಭೀಮಸೇನ ದೇವರು. ಅವರ ಜ್ಞಾನ ಎಷ್ಟುಂಟು ಹೇಳಬೇಕಾದರೆ, ಯದ್ಯಪಿ ಭೀಮಸೇನ ದೇವರು ತಾವು ಇಲ್ಲಿ ಅವತಾರ ಮಾಡಿದ್ದಾರೆ ಹೌದು, ಮಾನವನಾಗಿ ಇದ್ದಾರೆ. ಇಲ್ಲಿ ಮನುಷ್ಯರಾಗಿರಬೇಕಾದರೆ ತಾವು ಮಾನವರ ಹಾಗೆ ಇರಬಹುದಿತ್ತು. ಆದರೆ ನೋಡಿ, ಆ ಪರಶುಕ್ರತೆಯಲ್ಲಿ ಇರುವಂತಹ ಆ ಲಕ್ಷ್ಮೀದೇವಿ ಇರಬಹುದು, ಬ್ರಹ್ಮದೇವರು ಇರಬಹುದು, ವಾಯುದೇವರು ಇರಬಹುದು, ಸರಸ್ವತಿ ಭಾರತೀಯರು ಇರಬಹುದು, ಎಲ್ಲರೂ ಕೂಡ ಎಲ್ಲಿ ಆದರೂ ಕೂಡ ಭಗವಂತನ ಆ ಒಂದು ಅವನಿಗೆ ಕೊಡುವಂತಹ ಒಂದು ಆ ಭಕ್ತಿಯನ್ನು ಅಥವಾ ಜ್ಞಾನವನ್ನು ಬೇರೆ ಎಲ್ಲೂ ಕೂಡ ಅವರು, ಅಂದರೆ ಬೇರೆ ಯಾವ ಸಮಯ ಬಂದರೂ ಕೂಡ ಅದನ್ನು ಬಿಡುವುದಿಲ್ಲ ಅವರು. ಯಾಕಂದರೆ ಭೀಮಸೇನ ದೇವರಾಗಿ ತಾವು ಇರುವಂತಹ ಪ್ರಸಂಗದಲ್ಲಿ ಪ್ರಾರಂಭದಲ್ಲಿ ಅಧ್ಯಯನ ಆಗಬೇಕು. ಕ್ಷತ್ರಿಯರಾಗಿ ತಾವು ಹುಟ್ಟಿದ್ದಾರೆ, ಬೇರೆ ಬೇರೆ ರೀತಿಯಂತಹ ಅಸ್ತ್ರಗಳ ಅಲ್ಲಿ ಅಧ್ಯಯನ ಆಗಬೇಕು. ಆ ಸಮಯದಲ್ಲಿ ಪಾಂಡವರಲ್ಲಿ ಒಬ್ಬೊಬ್ಬರು ಒಬ್ಬರನ್ನ ಒಬ್ಬೊಬ್ಬರನ್ನು ತಾವು ಆರಿಸಿಕೊಂಡು ಹೋಗಬೇಕಾದರೆ ಅರ್ಜುನ ಕೃಷ್ಣನ ಆರಿಸಿಕೊಂಡು ಅವನಿಂದ ಕೃಷ್ಣದೇವರಿಂದಾಗಿ ವಿಶೇಷವಾದ ಅಧ್ಯಯನ ತಾವು ಮಾಡುತ್ತಾನೆ. ಅಂದರೆ ಆ ಶಕ್ತಿಯ ಆ ಅಸ್ತ್ರವಿದ್ಯೆ ಅಸ್ತ್ರವಿದ್ಯೆಯನ್ನು ತಾವು ಪಡೆಯುತ್ತಾರೆ. ಆದರೆ ಭೀಮಸೇನ ದೇವರು ಅಲ್ಲಿ ತಾವು ಗದಾಯುದ್ಧವನ್ನು ತಾವು ಅಭ್ಯಾಸ ಮಾಡಬೇಕು. ಯದ್ಯಪಿ ಕೃಷ್ಣದೇವರಿಗೂ ಕೂಡ ಒಳ್ಳೆಯ ರೀತಿಯಾದಂತಹ ಗದಾಯುದ್ಧರ ಪ್ರವೀಣರವರು, ಹಾಗಿದ್ದರೂ ಕೂಡ ಭಗವಂತನಿಗೆ ತಾನು ಅಂದರೆ ಅಲ್ಲಿ ಭಗವಂತನ ಕೃಷ್ಣನನ್ನು ಬಿಟ್ಟು ಬಲರಾಮ ಜೊತೆಗೆ ತಾವು ಅಧ್ಯಯನ ಮಾಡುತ್ತಾರೆ ಭೀಮಸೇನ ದೇವರು. ಯಾಕಂದರೆ ಇದು ಕಾರಣದಲ್ಲಿ ಹೇಳಬೇಕಾದರೆ ನೋಡಿ, ಅಧ್ಯಯನ ಮಾಡಬೇಕು ಹೇಳಿದರೆ ಗದಾಯುದ್ಧ ಗದಾಯುದ್ಧ ಅದರಲ್ಲಿ ಗದಾಯುದ್ಧವನ್ನು ಮಾಡಬೇಕಾದರೆ ಅಧ್ಯಯನದಲ್ಲೂ ಕೂಡ ಕಲಿಬೇಕಾದರೂ ಕೂಡ ಎದುರಲ್ಲಿರುವವರಿಗೆ ಹೊಡೆಯುವಂಥ ಪ್ರಸಂಗದಲ್ಲಿ ಬರುತ್ತದೆ. ಒಂದು ವೇಳೆ ಕೃಷ್ಣನಲ್ಲಿ ಇದನ್ನು ಅಧ್ಯಯನ ಮಾಡಲಿಕ್ಕೆ ಹೋದಾಗ ಆ ಸಮಯದಲ್ಲಿ ಕೃಷ್ಣನಿಗೆ ನನ್ನಿಂದಾಗಿ ಕೃಷ್ಣನಿಗೆ ಅಪಚಾರವಾಗ್ತದೆ, ಕೃಷ್ಣನಿಗೆ ಹೊಡೆಯುವಂಥ ಪ್ರಸಂಗ ಬರ್ತದೆ ಎಂಬ ಕಾರಣ ಇಟ್ಟುಕೊಂಡೇ ಭೀಮಸೇನ ದೇವರು ತಾವು ಕೃಷ್ಣನನ್ನು ತಾವು ಆರಿಸುವುದಿಲ್ಲ, ಹೊರತು ಬಲರಾಮರನ್ನು ಬಲರಾಮ ದೇವರನ್ನು ಆರಿಸಿಕೊಳ್ಳುತ್ತಾರೆ. ಅಂದರೆ ಅವರ ಜ್ಞಾನ ಅಷ್ಟು ಅಪೂರ್ವವಾದದ್ದು. ತಾವು ಎಂತಹ ಸ್ಥಿತಿ, ತಾವು ಎಂಥವರು, ತಾವು ಎಲ್ಲಿ ಹೇಗಿರಬೇಕು ಒಳ್ಳೆ ಬಲ್ಲವರು ಅದು ಭೀಮಸೇನ ದೇವರು. ಆದ್ದರಿಂದಾಗಿ ನಾವು ಅವರ ಜ್ಞಾನವನ್ನು ನಾವು ಹೆಚ್ಚು ವಿಶೇಷವಾಗಿ ನಾವು ನೋಡಬೇಕು. ನೋಡಿ, ಆ ಮಹಾಭಾರತದಲ್ಲಿ ಭೀಮಸೇನ ದೇವರ ಪಾತ್ರ ತುಂಬ ಉಂಟು. ನಾವು ನಮಗೆ ತಿಳಿಯುವುದು ಎರಡು ಏನು ನೋಡಬೇಕಾದರೆ, ಒಂದು ಕೌರವರನ್ನು ಅವರಿಗೆ ಅವರು ಸಂಹಾರ ಮಾಡಲಿಕ್ಕೆ ಹೆಚ್ಚಿನ ಬಲ ಅವರಿಗೆ ಉಂಟು, ಇನ್ನೊಂದು ತಿನ್ನುವವರು ಅಂತ ನಾವು ನೋಡುತ್ತೇವೆ. ಆದರೆ ಇದು ಎರಡೂ ಕೂಡ ತಪ್ಪು. ಯಾಕಂದರೆ ಅಂದರೆ ನಮ್ಮ ಚಿಂತನೆ ಅಲ್ಲಿ ಸರಿ, ಆದರೆ ತಪ್ಪು ಅದನ್ನು ನಾವು ಮಾಡುತ್ತೇವೆ. ಏನೆಂದರೆ ಒಂದು ನಾವು ಹೊಟ್ಟೆ ಬಾಕ ಅಂದರೆ ತುಂಬ ತಿನ್ನುವವರನ್ನು ನಾವು ನೋಡುತ್ತೇವೆ. ನೋಡಿ, ಒಂದು ವಿಚಾರವನ್ನು ಇಲ್ಲಿ ನೋಡಬೇಕು. ಅವರ ಆ ಸಾಮರ್ಥ್ಯ ಎಂದು ಹೇಳಬೇಕಾದರೆ ಇದರ ಬಗ್ಗೆ ನಮಗೆ ಅವರ ಮೂರನೇ ಅವತಾರ ಅಂದರೆ ಮಧ್ವಾಚಾರ್ಯರ ಅವತಾರ ನಮಗೆ ಅದಕ್ಕೆ ಉತ್ತರ ನಮಗೆ ಸಿಗುವಂಥದ್ದು. ಏನೆಂದರೆ ಕೊಕ್ಕಡೆಂಬ ಗ್ರಾಮಕ್ಕೆ ಹೋಗಿದ್ದಾರೆ ಮಧ್ವಾಚಾರ್ಯರು. ಅಲ್ಲಿ ಸುಮಾರು ಬಾಳೆಗೊನೆಯನ್ನು ಕೊಟ್ಟಾಗ ಅದನ್ನು ತಾವು ಸ್ವೀಕಾರ ಮಾಡುತ್ತಾರೆ.
ಅಷ್ಟನ್ನೂ ಅದು ಕೂಡ ಭಿಕ್ಷೆ ಆದ ಮೇಲೆ ಅಷ್ಟನ್ನೂ ತಾವು ಸ್ವೀಕಾರ ಮಾಡುತ್ತಾರೆ. ಒಬ್ಬ ಭಕ್ತವನ್ನು ಕೇಳುತ್ತಾರೆ, ಶಿಷ್ಯರು ಕೇಳುತ್ತಾರೆ, ಇದು ಹೇಗೆ ಸಾಧ್ಯ, ಇಷ್ಟು ಬಾಳೆಹಣ್ಣ ಬಾಳೆಹಣ್ಣನ್ನು ಒಬ್ಬನ ತಿನ್ನಲಿಕ್ಕೆ ಹೇಗೆ ಸಾಧ್ಯ ಅಂತ ಕೇಳಿಕೊಂಡಾಗ ಆ ಸಮಯದಲ್ಲಿ ಆ ಆಚಾರ್ಯ ಹೇಳುವಂತಹ ಮಾತು, ನನ್ನ ಹೊಟ್ಟೆಯ ಒಳಗೆ ಅಂಗುಷ್ಟ ಮಾತ್ರದಲ್ಲಿರುವಂತಹ ಒಂದು ಬೆಂಕಿ ಉಂಟು. ಅದು ಎಂತ ಹೇಳಬೇಕಾದ್ರೆ ಇಡೀ ಜಗತ್ತನ್ನು ಕೂಡ ಅದು ನಾಶ ಮಾಡುವಂತಹ ಬೆಂಕಿ ಅದು. ಅದರಿಂದಾಗಿ ನಾನು ತಿನ್ನಂತಹ ಅಷ್ಟೂ ಆಹಾರವೂ ಕೂಡ ಅದು ಆ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತೆ ಎಂಬ ಮಾತನ್ನು ಹೇಳುತ್ತಾರೆ. ಅಂದರೆ ಅರ್ಥ ಏನು ನೋಡಬೇಕಾದರೆ, ಅಂದರೆ ವಾಯುದೇವರ ಒಳಗೆ ಮಧ್ವಾಚಾರ್ಯರ ಒಳಗಿರುವಂತಹ ಆ ಹೊಟ್ಟೆಲಿರುವಂತಹ ಬೆಂಕಿ ಇಡೀ ಜಗತ್ತನ್ನು ಕೂಡ ಸುಡ್ ಸುಡಲಿಕ್ಕೆ ಯೋಗ್ಯ ಅಷ್ಟು ಸಾಮರ್ಥ್ಯವುಳ್ಳಂತಹ ಬೆಂಕಿ ಅದು. ಅಂದರೆ ಬೆಂಕಿ ಯಾವತ್ತೂ ಕೂಡ ಶಾಂತವಾಗೋದು ಅದಕ್ಕೆ ಏನಾದರೂ ಸಿಕ್ಕಾಗ ಮಾತ್ರ ಶಾಂತವಾಗುವಂಥದ್ದು, ಅದಕ್ಕೆ ಏನಾದರೂ ಆಹಾರ ಸಿಕ್ಕಿದಾಗ ಮಾತ್ರ ಶಾಂತವಾಗಿರುವಂಥದ್ದು. ಈಗ ಪ್ರಕಟದಲ್ಲೂ ಕೂಡ ಆ ಮಧ್ವಾಚಾರ್ಯರಿಗೆ ಅಷ್ಟು ತಿಂದಾಗ ಕೂಡ ಅದಕ್ಕೆ ಶಾಂತವಾಗಿತ್ತು. ಯಾಕಂದ್ರೆ ತಿಂದಾಗ ಅದಕ್ಕೆ ಬೇಕಂತ ಆಹಾರ ಸಿಕ್ಕಿತು, ಅಗ್ನಿ ಶಾಂತವಾಗ್ತಾ ಹೋಯಿತು. ಪ್ರಕಟದಲ್ಲಿ ನಾವು ಇಲ್ಲೂ ನೋಡಬೇಕಾದ್ರೂ ಕೂಡ ಭೀಮಸೇನರ ಅವತಾರದಲ್ಲೂ ಕೂಡ ಹಾಗೇನೆ. ಅವ್ರು ಅಷ್ಟು ಯಾಕೆ ತಿಂದರು ಹೇಳ ಹೇಳಬೇಕಾದ್ರೆ ಇದೇ ಕಾರಣಕ್ಕೋಸ್ಕರ. ಅಂದರೆ ಅವರ ಒಳಗೆ ಆ ಇಡೀ ಜಗತ್ತನ್ನು ಸುಡುವಂತಹ ಬೆಂಕಿ ಉಂಟು. ಅದು ಈ ಕೌರವರ ನೋಡಿದಾಗ ಅದಕ್ಕೆ ಇನ್ನೂ ಹೆಚ್ಚಿನ ಆ ಬೆಂಕಿ ಅದು ಬರ್ತಾ ಇರುತ್ತೆ. ಯಾಕಂದರೆ ಅವರ ಸಂಹಾರ ಮಾಡಕ್ಕೆ ಎಂಬ ಎಂಬಂತಹ ಒಂದು ಉದ್ದೇಶದಿಂದಾಗಿ ಅದು ಉರಿತಾ ಇರ್ತದೆ. ಅದಕ್ಕೆ ಆವಾಗವಾಗ ಆಹಾರ ಕೊಟ್ಟಾಗ, ಅಷ್ಟು ಆಹಾರ ಕೊಟ್ಟಾಗ ಅದು ಶಾಂತವಾಗ್ತದೆ. ನಮ್ಮಲ್ಲೂ ಕೂಡ ಹಾಗೇನೆ. ಈಗ ಏಕಾದಶಿ ದಿನ ನಾವು ಉಪವಾಸ ಇರ್ತೇವೆ, ದ್ವಾದಶಿ ನಮಗೆ ಬೆಳಗ್ಗೆ ನಮಗೆ ಹೊಟ್ಟೆಗೆ ಸಿಗಲೇ ಹೇಳಿದಾಗ ನಮಗೆ ತುಂಬ ತಲೆನೋವಾಗ್ತದೆ. ಯಾಕಂದರೆ ಆ ಹೊಟ್ಟೆಯಲ್ಲಿ ಬೆಂಕಿ ಅಷ್ಟು ಚೆನ್ನಾಗಿ ಉರಿತಾ ಇರ್ತದೆ. ಅದಕ್ಕೆ ಏನಾದ್ರು ಕೊಟ್ಟಾಗ ನಾವು ಸ್ವಲ್ಪ ಆರಾಮಾಗಿ ಇರುತ್ತೇವೆ. ಹೀಗೆ ಪಕ್ಕದಲ್ಲೂ ಕೂಡ ಈ ಭೀಮಸೇನ ದೇವರಿಗೂ ಹಾಗೇನೆ. ಅಷ್ಟು ಆಹಾರ ಯಾಕೆ ನೋಡಬೇಕಾದ್ರೆ ಮುಖ್ಯ ಕಾರಣ ಇಷ್ಟೇ, ಅವರ ಒಳಗಿರುವಂತಹ ಬೆಂಕಿಗೆ ಆಹಾರ ಕೊಡೋಕ್ಕೋಸ್ಕರ ಅವರು ಅಷ್ಟು ತಾವು ಆಹಾರ ಸ್ವೀಕಾರ ಮಾಡೋದು ಹೊರತು ಅವ್ರ ಹೊಟ್ಟೆ ಬಾಕನ್ನು ನಾವು ಅಲ್ಲಿ ಚಿಂತನೆಯಲ್ಲಿ ಮಾಡಲೇಬಾರದು. ಯಾಕಂದರೆ ಹೊಟ್ಟೆ ಬಾಕ್ ಅವ್ರು ತಿನ್ನುವುದಂತಾದರೆ ಅವರ ಹೊಟ್ಟೆ ದೊಡ್ಡದಾಗಬೇಕಿತ್ತು. ಆದರೆ ಮೂವತ್ತೆರಡು ಲಕ್ಷ ಕೂಡಿದಂತಹ ಆ ದೇಹವುಳ್ಳವರು ಭೀಮಸೇನ ದೇವರು ಅಂತ ಹೇಳುತ್ತಾರೆ. ಅದರಿಂದಾಗಿ ಒಳ್ಳೆ ಅಂದರೆ ಹೊಟ್ಟೆ ಇದ್ರೆ ಆ ಲಕ್ಷಣ ಹೋಗಿಬಿಡುತ್ತಾರೆ. ಅದರಿಂದಾಗಿ ಒಳ್ಳೆಯ ಲಕ್ಷಣ ಭರಿತರಾದವರು ಭೀಮಸೇನ ದೇವರು. ಅದರಿಂದಾಗಿ ಅವರು ಯಾವುದೇ ಕಾರಣಕ್ಕೂ ಹೊಟ್ಟೆ ತಾವು ಆಹಾರವನ್ನು ಹೆಚ್ಚು ತಿನ್ನುವವರು ಅಲ್ವೇ ಅಲ್ಲ. ಇನ್ನು ಬಲದ ಬಗ್ಗೆನೂ ಹಾಗೆ, ಅವರು ಮುಖ್ಯವಾಗಿ ಅವರು ಸ್ವಭಾವವಾಗಿ ಅದರಲ್ಲಿ ಇರುವಂತಹ ಬಲ, ಅದು ಬೇಕಂದಾಗ ಬರುವ ಬಲ ಅದು ಅಲ್ವೇ ಅಲ್ಲ, ಯಾವತ್ತೂ ಕೂಡ ಅವರಲ್ಲಿ ಬಲ ಇರುವಂಥದ್ದು. ಸಾಮಾನ್ಯವಾಗಿ ಬೇರೆ ಪಾಂಡವರಾಗಬೇಕಾದರೆ ಅವರು ತಾವು ಸಂಪಾದಿಸಿದಂತಹ ಬಲ ಬಲ ಆಗಿರುತ್ತದೆ. ಆದರೆ ಭೀಮದೇವರಲ್ಲಿ ಸ್ವತಃ ಅವರಲ್ಲಿ ಬಲ ಇರುವುದರಿಂದಾಗಿ ಅಷ್ಟು ಬಲದಿಂದಾಗಿ ಅವರು ತಾವು ಕೌರವರನ್ನು ತಾವು ಸಂಹಾರ ಮಾಡುತ್ತಾರೆ. ಹೀಗೆ ಅದರಲ್ಲಿ ಮುಖ್ಯವಾಗಿ ಬೇಕಿರುವಂಥ ಜ್ಞಾನ, ಅದನ್ನು ವಿಶೇಷವಾಗಿ ಬಲ್ಲವರು ಅದು ಭೀಮಸೇನ ದೇವರು. ಅವರ ಆ ಜ್ಞಾನದ ವೈಶಿಷ್ಟ್ಯ ಏನು ಎಂಬುದನ್ನು ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಕೃಷ್ಣ ಅರ್ಪಣಮಸ್ತು.